ದೇವರು ನನಗೆ ಜೀವಿತ ಕೊಟ್ಟಿದ್ದಾರೆ, ಹೊಸದಾಗಿರುವ ಜೀವಿತ. ಅದಕ್ಕೆ ಬದಲಾಗಿ ನಾನು ದೇವರಿಗೆ ಏನ್ ಮಾಡ್ತಾ ಇದ್ದೀನಿ? ಇವತ್ತು ಪ್ರಶ್ನೆ ಮಾಡ್ಕೊಳ್ಬೇಕು. ನಾನು ಸಭೆಗೆ ಬಂದು ಹೋಗ್ತಾ ಇದ್ದೀನಿ, ಸಾಕಾಗಿಲ್ಲ. ನಾನು ಚರ್ಚಿಗೆ ಬಂದಿದ್ದೀನಿ, ಹಾಡು ಹಾಡ್ತಾ ಇದ್ದೀನಿ, ಸಾಕಾಗೋದಿಲ್ಲ. ನಾನು ಸಭೆಯಲ್ಲಿ ಇದ್ದೀನಿ, ಯಾವಾಗ ಒಂದ್ಸಾರಿ ಚರ್ಚಲ್ಲಿ ಬಂದು ವಾಕ್ಯ ಓದ್ತೀನಿ, ಸಾಕಾಗೋದಿಲ್ಲ. ನಾನು ಎಲ್ಲೋ ಪಾಸ್ಟರ್ ಕರೆದಾಗ ಚರ್ಚ್ಗೆ ಎಲ್ಲ ಪ್ರಾರ್ಥನೆಗೆ ಹೋಗಿ ಸೇರ್ತೀನಿ, ಸಾಕಾಗೋದಿಲ್ಲ. ಎಲ್ಲ ಇವೆಲ್ಲ ವೈರಾಗ್ಯವಾಗಿ you have to do more to God. ಇನ್ನು ಹೆಚ್ಚು ಮಾಡ್ಬೇಕು. ಪರ್ಸನಲ್ ರಿಲೇಶನ್ಶಿಪ್ ಬಹಳ ಪ್ರಮುಖವಾಗಿ ದೇವರಿಗೆ ಕೊಡ್ಬೇಕು. ಅದು ಉಪಕಾರ ದೇವರಿಗೆ ಮಾಡುವಂಥದ್ದು, ಒಪ್ಪಿಸ್ಕೊಡ್ಬೇಕು. ಅಲ್ಲ ಸ್ವಲ್ಪ ಸ್ವಲ್ಪ ಟೈಮ್ ಕೊಡೋದು ಅಲ್ಲ, ಪರಿಪೂರ್ಣವಾಗಿ ದೇವರ ಜೀವಿತ ದೇವರಿಗೆ ನಿಮ್ಮ ಜೀವಿತ ಕೊಡ್ಬೇಕು. ಇದ್ರ ಅರ್ಥ ಏನು? ದೇವ್ರಿಗೆ ಯಾವಾಗ ನಿನ್ನ ಜೀವಿತ ಬೇಕಾಗ್ತದೆ ಅದನ್ನ ಸನ್ನಿಧಿಯಲ್ಲಿ ಇರ್ಬೇಕಂತ. ಆ ಟೈಮಲ್ಲಿ ನಿನ್ನ ಲೈಫ್ ದೇವರ ಸನ್ನಿಧಿಯಲ್ಲಿ ಇರ್ಬೇಕು, ಆ ದೇವ್ರಿಗೆ ಇಷ್ಟ. ಹಾಗೇನೆ ಹಂಗ್ ಮಾಡಿದ್ರೆ ಖಂಡಿತ ಆಶೀರ್ವಾದ ಹೊಂದಿಕೊಳ್ಳಿ. ನಾವು ನಮ್ಮ ಕೆಲ್ಸಕ್ಕೆ ಒಂದ್ ಟೈಮ್ ಕೊಟ್ಟಿರ್ತೀವಿ, ನಮ್ಮ ಮನೆ ನೋಡ್ಕೊಳ್ಳೋದಕ್ಕೆ ಒಂದ್ ಟೈಮ್ ಕೊಟ್ಟಿರ್ತೀವಿ, ಮಕ್ಕಳು ನೋಡ್ಕೊಳ್ಳೋದಕ್ಕೆ ಒಂದ್ ಟೈಮ್ ಕೊಟ್ಟಿರ್ತೀವಿ, ಎಲ್ಲದಕ್ಕೂ ಟೈಮ್ ಕೊಟ್ಟಿರ್ತೀವಿ. ಆಗ ದೇವ್ರಿಗೆ ಒಂದ್ ಟೈಮ್ ಕೊಡೋಣ ಅಂತ ಮಾತ್ರ ಅಂದ್ಕೊಂಡಿರ್ತೀವಿ. ಆದ್ರೆ ನಿನ್ ಜೀವಿತದ ಟೈಮ್ ಎಲ್ಲ ದೇವ್ರದೇ. ಆದ್ರೆ ನೀನ್ ಟೈಮ್ ಕೊಟ್ಟಿದ್ದಕ್ಕೆ ನಾನು ಉಳಿದಿದ್ದೀನಿ, ನೀನ್ ಉಳಿದಿದ್ದೀಯಾ. ಒಂದ್ ವೇಳೆ ಆ ಟೈಮ್ ಕೊಟ್ಟಿಲ್ಲ ಅಂದ್ರೆ ಯಾರು ಉಳಿತಿದ್ರು? ಒಂದು ಸೆಕೆಂಡ್ ಅಲ್ಲಿ ಎಷ್ಟು ಪ್ರಾಣ ಹೋಗುತ್ತೆ, ಒಂದು ಸೆಕೆಂಡ್ ಅಲ್ಲಿ ಎಷ್ಟು ಪ್ರಾಣ ಹುಟ್ಟುತ್ತೆ ಇದು ಭೂಮಿಯ ಭೂಮಿ ಮೇಲೆ, ನಮ್ಗೆ ಗೊತ್ತಿದೆ ಅಲ್ವಾ? ಸೊ ನಾವು ದೇವ್ರಿಗೆ ಉಪಕಾರಿಗಳಾಗಿ ಜೀವಿಸ್ಬೇಕು. ಈ ಜೀವಿತ ಎಲ್ಲ ನಿಂದಂತ ದೇವ್ರಿಗೆ ಕೊಟ್ಟು ಬಿಡ್ಬೇಕು. ಕೆಲಸದಲ್ಲಿ ದೇವ್ರು ಉಪಯೋಗ ಮಾಡ್ಕೊಳ್ಬಹುದು ನಿನ್ನನ್ನ, ಸಭೆಯಲ್ಲಿ ಬಂದಾಗ ಮಾತ್ರವಲ್ಲ, ಮನೇಲಿ ಇದ್ದಾಗ್ಲೂ ದೇವ್ರು ಉಪಯೋಗ ಮಾಡ್ಕೊಳ್ಬಹುದು ನಿನ್ನನ್ನ. ಅದಕ್ಕೆ ದೇವರ ಆಲೋಚನೆ ಅದು. ಸೊ ಏನ್ ಮಾಡ್ಬೇಕು? ನಿನ್ ಟೈಮ್ ಎಲ್ಲ ಕೂಡ ದೇವ್ರಿಗೆ ಸಂಬಂಧಪಟ್ಟದಾಗಿರ್ಬೇಕು. ಸೊ ಏನ್ ನಮ್ಮ ಜೀವಿತಗಳು ಉಪಕಾರದಲ್ಲಿ ಸಾಗ್ಬೇಕು, ಭಕ್ತಿಯಲ್ಲಿ ಸಾಗ್ಬೇಕು, ದೇವರ ಅನ್ಯೋನ್ಯತೆಯಲ್ಲಿ ಸಾಗ್ಬೇಕು. ನೋಡಿ, ಕೆಲವು ಜನ ಇರ್ತಾರೆ ಸಭೆಗೆ ಬರುವಂತವ್ರು, ಇವರುಗಳು ಕೂಡ ಹಣ ಗಳಿಸೋದ್ರಲ್ಲಿ ಟೈರ್ಡ್ ಆಗೋಲ್ಲ ಇವ್ರು, ಕೂಡ್ಸಿಟ್ಕೊಳ್ಳೋದ್ರಲ್ಲಿ ಟೈರ್ಡ್ ಆಗಲ್ಲ ಇವ್ರು, ಸಂಪಾದನೆ ಮಾಡ್ಕೊಳ್ಳೋದ್ರಲ್ಲಿ ಟೈರ್ಡ್ ಆಗಲ್ಲ ಇವ್ರು. ಏನ್ರಿ ಬೇಕಲ್ವಾ? ಅವಶ್ಯಕತೆ ಅಲ್ಲ ಮನುಷ್ಯನಿಗೆ. ದೇವರ ಸಹವಾಸ ಅತ್ಯವಶ್ಯಕತೆ. ಅದ್ರಲ್ಲಿ ನಾವು ಟೈರ್ಡ್ ಆಗ್ಬಾರ್ದು, ಹಾಗೇನೆ ಪ್ರಯಾಸ ಪಡ್ಬೇಕು. ಸಾಕು ಅನ್ನಬಾರ್ದು ಭಕ್ತಿ ವಿಚಾರದಲ್ಲಿ, ಪ್ರಾರ್ಥನೆ ಮಾಡುವಂತ ವಿಚಾರದಲ್ಲಿ ಸಾಕು ಅನ್ಬಾರ್ದು, ದೇವರ ಸನ್ನಿಧಿಯಲ್ಲಿ ದೇವರಲ್ಲಿ ನೆಲೆಯಾಗುವಂತ ವಿಚಾರದಲ್ಲಿ ಸಾಕು ಅನ್ಬಾರ್ದು. ಏನ್ರಿ, ಲೋಕದಲ್ಲಿ ಸಾಕು ಅಂತ ಆರ್ಥಿಕ ಹಣಕಾಸಿನ ವಿಚಾರಗಳ, ಆಸ್ತಿ ವಿಚಾರಗಳಲ್ಲಿ ಸಾಕು ಅನ್ನುವಂತ ಮಾತು ಬರೋದಿಲ್ಲ. ಭಕ್ತಿಯಲ್ಲಿ ಮಾತ್ರ ಸಾಕು ಅನ್ನುವಂತ ವಿಚಾರಗಳಲ್ಲಿ ಬರ್ತದೆ. ಅನೇಕ ಸಭೆಗಳು ಎತ್ತಲ್ಪಡ್ತಾ ಇಲ್ಲ ಅಭಿವೃದ್ಧಿಯಲ್ಲಿ, ಆತ್ಮಿಕತೆಯಲ್ಲಿ. ಕಾರಣವೇನು? ಭಕ್ತಿಯಲ್ಲಿ ಅವರು ವೈರಾಗ್ಯವಿಲ್ಲ, ದೇವರ ಜೊತೆ ಸಂಬಂಧಗಳಿಲ್ಲ. ಅನೇಕ ಕ್ರೈಸ್ತ ಕುಟುಂಬಗಳು ಹಾಗೇನೆ ದೇವರ ಸನ್ನಿಧಿಯಲ್ಲಿ ಇರ್ಬೇಕು, ದೇವರ ಒಂದು ಮಾರ್ಗದಲ್ಲಿರ್ಬೇಕು, ದೇವರ ಅನ್ಯೋನ್ಯತೆಯಲ್ಲಿ ಇರ್ಬೇಕಂತ ಆಸೆಗಳಿಲ್ಲ. ಅದಕ್ಕೆ ಆತ್ಮಿಕತೆಯಲ್ಲಿ ಉತ್ತುಂಗದಲ್ಲಿ ಹೋಗ್ತಾ ಇಲ್ಲ, ಅಲ್ಲೇ ನಿಂತುಕೊಂಡಿದೆ. ಇವತ್ತು ದೇವರ ಸಭೆಗಳು ನೋಡ್ತಾರೆ, ಬೈಬಲ್ ಸ್ಪಷ್ಟವಾಗಿ ಹೇಳ್ತದೆ, ಆತನು ತನ್ನ ಸನ್ನಿಧಿಯಿಂದ ಬಗ್ಗಿ ನೋಡ್ತಾನಂತ ಯಾರಾದ್ರೂ ಭೂಲೋಕದಲ್ಲಿ ಆತನಿಗೆ ಇಷ್ಟ ಬಂದಂಗೆ ನಡೀತಾ ಇದ್ದಾರಾ ಅಂತೇಳಿ. ಯಾಕೆ ನೋಡ್ತಾರೆ? ಗಮನಿಸ್ತಾರೆ ನಮ್ ದೇವರು. ಚರ್ಚಿಗೆ ಬಂದಷ್ಟು ಮಾತ್ರ ಓಕೆ ದೇವ್ರ ಮಕ್ಕಳಂತಲ್ಲ, ಚರ್ಚಲ್ಲಿ ಬಂದು ವಾಕ್ಯ ಕೇಳಿದಷ್ಟು ಮಾತ್ರಕ್ಕೆ ದೇವ್ರ ಮಕ್ಕಳಂತಲ್ಲ, ಹಾಡು ಹಾಡ್ಕೊಂಡ ಜೀವಿಸಿದ್ರೆ ದೇವ್ರ ಮಕ್ಕಳಂತಲ್ಲ. ನೋಡಿ, ಸೈತಾನ ಕೂಡ ವಾಕ್ಯ ತಿಳ್ಕೊಂಡವನಾಗಿ ಯೇಸು ಸ್ವಾಮಿ ಹತ್ರ ಬಂದ್ಬಿಟ್ಟು ಯೇಸು ಸ್ವಾಮಿ ಜೊತೆ ವಾಕ್ಯ ಮಾತಾಡಿಲ್ವಾ?
ಸೊ ಸೈತಾನ್ ಏನ್ ಮಾಡ್ತಾನೆ? ಅವನು ಬಹಳ ಯೋಚನೆ ಮಾಡ್ಕೊಂಡ್ ಮುಂದೆ ನಮ್ಮನ್ನ ಟಾರ್ಗೆಟ್ ಮಾಡ್ತಿರ್ತಾನೆ, ಕುತಂತ್ರ ಮಾಡ್ಕೊಳ್ತಿರ್ತಾನೆ. ಎಲ್ಲಿ ಟ್ರಾಪ್ ಮಾಡ್ಬೇಕು ಅವನು ಗೊತ್ತೈತೆ. ನಮಗೇನ್ ಗೊತ್ತಾಗ್ಬೇಕು ಗೊತ್ತಾ? ಅವ್ನ ಹೆಂಗ್ ಫೇಸ್ ಮಾಡ್ಬೇಕಂತ ಗೊತ್ತಾಗೈತೆ. ಏನಿದೆ ಅವನ ಫೇಸ್ ಮಾಡ್ಲಿಕ್ಕೆ? ಅವ್ನಿಗೆ ಫೇಸ್ ಮಾಡ್ಲಿಕ್ಕೆ ಆಯುಧ ನಮ್ ಜೊತೆ ಏನಿದೆ? ದೇವ್ರ ಜೊತೆ ಇರುವಂತಹ ಜೀವಿತ. ಆಮೇನ್. ನಾವು ದೇವ್ರ ಜೊತೆ ಇದ್ರೆ ಅವನ್ನ ಎದುರಿಸ್ತೀವಿ. ಯಾಕೆ? ಯೇಸು ಸ್ವಾಮಿ ಅವನ್ನ ಎದುರಿಸಿದ್ರು. ನಮಗೂ ಪಾಸಿಬಿಲಿಟಿ ಇದೆ. ಯಾವಾಗ? ಕ್ರಿಸ್ತನ ಜೊತೆ ಇದ್ದಾಗ, ಕ್ರಿಸ್ತನ ಜೊತೆ ನಮ್ಮ ಜೀವಿತಗಳು ಸಾಗಿಸ್ಕೊಂಡು ಹೋದಾಗ. ಗಮನಿಸ್ಕೊಳ್ಳೋಣ, ಇವತ್ತು ನಾವು ಲೋಕಾನುಸಾರವಾಗಿದ್ರೆ, ಲೋಕದ ವ್ಯವಹಾರಗಳಲ್ಲಿ ಬಿದ್ರೆ ಆತ್ಮಿಕತೆ ವಿಚಾರದ ಜೀವಿತ ಮುಂದೆ ಇರೋದಿಲ್ಲ. ದೇವರ ಜೊತೆ ಇದ್ರೆ, ದೇವರ ಜೊತೆ ಭಕ್ತಿ ನಿಮಿತ್ತವಾಗಿ ಲೋಕದಲ್ಲಿ ಬಂದಂತ ಎಲ್ಲಾ ಆಸೆಗಳನ್ನ ದ- ದ- ದೂರ ಮಾಡ್ಕೊಂಡ್ಬಿಟ್ಟು ಭಕ್ತಿಯಲ್ಲಿ ಜೀವಿಸಿದ್ರೆ ಇದೊಂದು ವೈರಾಗ್ಯವಾದಂತ ಜೀವಿತವಾಗಿ ಕ್ರಿಸ್ತನಿಗೋಸ್ಕರ ನಮ್ಮನ್ನ ಬೆಳೆಸ್ತದೆ, ಉರಿಸ್ತದೆ. ಏನ್ರಿ ಇವತ್ತು ದಿನಮಾನಗಳು ನೋಡಿ, ಯವನಸ್ಥರು ಆಸೆಪಾಸೆಗಳಲ್ಲಿ ಬಹಳ ಮಟ್ಟಿಗೆ ಬ್ಯುಸಿ ಆಗ್ತೀವಿ. ಕುಟುಂಬಕ್ಕೆ ವಿಚಾರಗಳು, ಗಂಡ ಹೆಂಡತಿ ಬಹಳ ಮಟ್ಟಿಗೆ ಬ್ಯುಸಿ ಆಗ್ತೀವಿ. When we are busy with God, then everything comes to our life ಅಂತೆ. ದೇವರ ಹತ್ರ ಬಿಸಿ ಬಿಸಿ ಆದ್ರೆ ಎಲ್ಲ ಬರ್ತದೆ. ಎಲ್ಲಾ ಕಡೆ ಬಿಸಿ ಆಗಿ ದೇವ್ರ ಕಡೆ ಬಿಸಿ ಆಗ್ಲಿಕ್ಕೆ ನನಗೆ ಆಗಿಲ್ಲ ಅಂತಂದ್ರೆ ನನಗೆ ಬರುವಂತದ್ದು ಬರೋದಿಲ್ಲ, ನನ್ನ ಮನೆಗೆ ಬರ್ಬೇಕಾದದ್ದು ಬರೋದಿಲ್ಲ. ಆಮೇಲೆ ಕಣ್ಣೀರ್ ಹಾಕುವಂತ ಜೀವಿಸ್ತಾ ಇರ್ತೀವಿ. ಯಾಕೆ ನನ್ನ ಕೈ ನನ್ನ ಜೀವಿತಕ್ಕೆ ಆಗಿಲ್ಲ, ಯಾಕೆ ನನ್ನ ಕುಟುಂಬಕ್ಕೆ ಆಶೀರ್ವಾದ ಬಂದಿಲ್ಲ ಎಂಬುದಾಗಿ ಗಮನಿಸಿಕೊಳ್ಳೋಣ. ನಾವೇ ಅದಕ್ಕೆ ಕಾರಣವಾಗ್ತೀವಿ. ನನ್ನ ಆಶೀರ್ವಾದ ನನ್ನ ಮನೆಗೆ ಪ್ರವೇಶವಾಗ್ಬೇಕಾ, ನನ್ನ ಮಕ್ಕಳಿಗೆ ಪ್ರವೇಶವಾಗ್ಬೇಕಾ, ನನ್ನ ಕೆಲಸಕ್ಕೆ ಪ್ರವೇಶವಾಗ್ಬೇಕಾ? ನಾನೇ ಅದಕ್ಕೆ ಮಾರ್ಗವನ್ನು ಏರ್ಪಡಿಸ್ಕೊಳ್ಬೇಕು. ದೇವರು ಆಲ್ರೆಡಿ ನಿನಗೊಂದು ಯೋಚನೆ ಕೊಟ್ಟಿದ್ದಾರೆ. ಹೇಳ್ರಿ, ನನಗೆ ನಿನಗೊಂದು ಯೋಚನೆ ಕೊಟ್ಟಿದ್ದಾರೆ. ಆ ಯೋಚನೆಯನ್ನು ನಾವು ಯಾವ ಮಾರ್ಗಕ್ಕೆ ಉಪಯೋಗ ಮಾಡ್ಕೊಳ್ತೀವಿ ಅನ್ನೋದೇ ನಾವು ತೀರ್ಮಾನ ಮಾಡ್ಬೇಕು. ಆಶೀರ್ವಾದದ ಮಾರ್ಗ ಉಪಯೋಗ ಮಾಡ್ಕೊಳ್ಳೋರು ಮಾತ್ರ ದೇವರ ಸನ್ನಿಧಿಯಲ್ಲಿ ಸಹವಾಸದಲ್ಲಿ ಆಶೀರ್ವಾದವಾಗಿ ಘನವಾಗಿ ಬದುಕ್ತಾರೆ. ಮತ್ತು ಕರ್ತನ ಸಮ್ಮುಖಕ್ಕೆ ಒಪ್ಪಿಸೋಣ, ಪ್ರಾರ್ಥನೆ ಮಾಡ್ಕೊಳ್ಳೋಣ ನಾವೆಲ್ಲರೂ ಕೂಡ. ಪರಿಶುದ್ಧನಾದ ದೇವರ ಸ್ತೋತ್ರ. ತಂದೆ, ನಮ್ಮ ಜೀವಿತಗಳು ಕರ್ತನೆ ಅಪ್ಪ ನೀವು ಗಮನಿಸ್ತಾ ಇದ್ದೀರಿ. ನಾವು ಯಾವ ರೀತಿ ನಡಿಬೇಕು, ಯಾವ ರೀತಿ ಬೆಳಿಬೇಕು ಸ್ವಾಮಿ. ನಿಮ್ಮಲ್ಲಿ ಆಸೆ ಇರಬೇಕು ಕರ್ತನೆ. ಲೌಕಿಕ ವಿಚಾರಗಳಲ್ಲಿ ಕೇವಲ ಮಾತ್ರವಲ್ಲದೆ ಸ್ವಾಮಿ, ಭಕ್ತಿ ವಿಚಾರದಲ್ಲಿ ಮುಂದೆ ಹೋಗಿ ನಾವು ಬೆಳಿಬೇಕು. ನಮ್ಮೆಲ್ಲರ ನಡೆಸು, ಆಶೀರ್ವಾದ ಮಾಡು, ಬಲಪಡಿಸು. ಯೇಸು ಕ್ರಿಸ್ತರ ನಾಮದಲ್ಲಿ ಬೇಡುತ್ತೇವೆ ತಂದೆ, ಆಮೇನ್.